ಸುದ್ದಿಗೊಂಚಿಲಿಗೆ ಸ್ವಾಗತ. ಕೇಂದ್ರದ ಮೋದಿ ಸರ್ಕಾರ 2019 ಕೊರ್ನ ಮಾತಾ ಭರವಸೆಯನ್ನು ಈಡೇರಿಸಾದಂಡು. ಈ ಸರ್ತಿದ ಪ್ರಣಾಳಿಕೆಡು ನನಲಾತ ಹೊಸ ಅಭಿವೃದ್ಧಿ ಯೋಜನೆಯನ್ನು ಪಾಡೊಂದ. ಅಂಚಾದ ಮೋದಿಜಿಯರು 400ರ್ದಲ ಹೆಚ್ಚ ಸ್ಥಾನದ ಗೆಂದುಲ ಕಾವಡು ಪಂಡದು ದಕ್ಷಿಣ ಕನ್ನಡ ಜಿಲ್ಲಾ ಪ್ರಣಾಳಿಕೆಯನ್ನು ಬಿಡುಗಡೆ ಮಲ್ತಿನ ತಮಿಳುನಾಡು ರಾಜ್ಯ ಬಿಜೆಪಿ ಅಧ್ಯಕ್ಷರು ಅಣ್ಣಾಮಲೈ ತೆರಿಪಾದರು.
ಕುಡ್ಲದ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಕಚೇರಿಡ್ ಬಿಜೆಪಿ ಲೋಕಸಭಾ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರೇನ ಜಿಲ್ಲಾ ಪ್ರಣಾಳಿಕೆಯನ್ನು ಬಿಡುಗಡೆ ಮಲ್ತಿನ ತಮಿಳುನಾಡು ಬಿಜೆಪಿ ರಾಜ್ಯಾಧ್ಯಕ್ಷರು ಮಾಜಿ ಐಪಿಎಸ್ ಅಧಿಕಾರಿ ಅಣ್ಣಾಮಲೈ ಬಿಜೆಪಿದ ಜಿಲ್ಲಾ ಪ್ರಣಾಳಿಕೆದ ಬಗೆಟ್ ಪೊಲಬು ಕೊರಿಯರು. 2019 ಕೇಂದ್ರದ ಮೋದಿ ಸರ್ಕಾರ 295 ಯೋಜನೆಗಳನ್ನು ಪಾಡೊಂದಿತ್ತಂಡು. ಈ ಮಾತಾ ಭರವಸೆನು ಮೋದಿ ಸರ್ಕಾರ ಪೂರ್ತಿ ಮಲ್ತದಂಡು. ದಕ್ಷಿಣ ಕನ್ನಡ ಜಿಲ್ಲೆದ ಅಭಿವೃದ್ಧಿಗೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಪ್ರತ್ಯೇಕ ಯೋಜನೆಯನ್ನು ತನ್ನ ಪ್ರಣಾಳಿಕೆಡು ಪಾಡೊಂದಿರು. ಸೈನಿಕೆಯಾದ ದೇಶ ಸೇವೆ ಮಲ್ತಿನಾರು. ಇಂದೆರ್ದು ದುಂಬು ಸಂಸದರಾದಿತ್ತಿನ ನಳಿನ್ ಕುಮಾರ್ ಕಟೀಲ್ರಲ ದಿಂಜ ಅನುದಾನನು ಜಿಲ್ಲೆದ ಅಭಿವೃದ್ಧಿಗಾದ ಕನಬೈತೆರು. ಅರೆಗು ಬೆಂಬಲ ಕೊರ್ಲಕನೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟರೆಗಲ ಬೆಂಬಲ ಕೊರಡು. ಅಂಚಾದ ಬಿಜೆಪಿ ಬೊಕ್ಕ ಮೋದಿಯರ್ನ ಮಿತ್ತು ಪ್ರೀತಿ ದೀದು ಮಾತೆರ್ಲ ಓಟು ಪಾಡುವೆರು. ಮೋದಿಯರನ 400ರ್ದಲ ಹೆಚ್ಚ ಸ್ಥಾನದ ಘೋಷಣೆಯನ್ನು ನಿಜ ಮಲ್ತದು ಅರೆನು ಬಲಪಡಿಸಾವಡು ಪಂಡದು ಅಣ್ಣಾಮಲೈ ತೆರಿಪಾಯರು.
2019, if anybody has the opportunity to look at our manifesto, 2019 BJP Central Party manifesto, 295 point ಅದರಲ್ಲಿ ಇತ್ತು. We are the only political party in the country who we have honored our manifesto. In 2019, we have completed all the agenda points. 295 point ಕೂಡ ನಾವು ಕಂಪ್ಲೀಟ್ ಮಾಡಿ, ಸರ್ಕಾರ ಕಂಪ್ಲೀಟ್ 10 ಇಯರ್ಸ್ ಕಂಪ್ಲೀಟ್ ಮಾಡಿ, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು he has released the new manifesto for 2024 to 2029. So ಈ ದೃಷ್ಟಿಕೋನದಲ್ಲಿ ಎಲ್ಲ ಕ್ಯಾಂಡಿಡೇಟ್ ಅವರು ಕೂಡ in line with Honourable Prime Minister Narendra Modiji's vision, Modiji ಅವ್ರಿಗೆ ಏನು ವಿಷನ್ ಇದೆ ಎಲ್ಲ ನಮ್ಮ ಓವರ್ ಆಲ್ ಮ್ಯಾನಿಫೆಸ್ಟೋ ತಮ್ಮೆಲ್ಲರೂ ಕೂಡ ಗೊತ್ತಿರುತ್ತೆ, ತಾವೆಲ್ಲರೂ ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀರಾ. ಇವತ್ತು ಆ ವಿಷನ್ ಪ್ರಕಾರ ಒಂದೊಂದು ಕ್ಯಾಂಡಿಡೇಟ್ ಕೂಡ ಒಂದು ಮ್ಯಾನಿಫೆಸ್ಟೋ ಮಾತು ಏನು ಕೂಡ better word is like candidate said, our Captain Brijesh Chowta ji said, task sheet. ಅವರು ಅವ್ರಿಗೆ ಅಸೈನ್ ಮಾಡಿರುವ ಟಾಸ್ಕು ನಮ್ಮ ಮುಂಚೆ ನಮ್ಗೆ ಇಟ್ಟಿದ್ದಾರೆ. And we all know Nalin Kumar Kateel ji, our senior leader, one of the best performing member of parliament, almost 1,17,000 crore our last 15 years Dakshina Kannada ಬೇರೆ ಬೇರೆ ರೀತಿಯಲ್ಲಿ ತಗೊಂಡು ಬಂದಿದ್ದಾರೆ. ನಾವು our Captain Brijesh Chowta ji, as he said, he wants to accelerate it further, take it to the next level. 9 points ಕೊಟ್ಟಿದ್ದಾರೆ ಇನ್ಫ್ರಾಸ್ಟ್ರಕ್ಚರ್ನಲ್ಲಿ, ಟೂರಿಸಮ್ನಲ್ಲಿ, and next generation man power potential utilise ಮಾಡೋದ್ರಲ್ಲಿ ಎಲ್ಲ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ನಮ್ಮೆಲ್ಲರೂ ಕೂಡ ದೊಡ್ಡ ನಂಬಿಕೆ ಇದೆ. Tomorrow the last day of campaigning, ಆಮೇಲೆ silence period, then 26 people will come out and vote. Our only request to people of Dakshina Kannada, BJP has served all of us very well. ನಮ್ಮ MLAs ಇರ್ಬೋದು, ನಮ್ಮ ಪಂಚಾಯತ್ನಲ್ಲಿ ಇರ್ಬೋದು, ನಮ್ಮ ಎಲ್ಲ ಲೆವೆಲ್ ಆಫ್ ಗೌರ್ಮೆಂಟ್ನಲ್ಲಿ ಇರ್ಬೋದು, ಎಲ್ಲರೂ ಕೂಡ ನಮ್ಮ ಹತ್ರ ಬಹಳ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಎಲ್ಲ ರೀತಿಯಲ್ಲಿ ಕೂಡ. ಮತ್ತೊಮ್ಮೆ ತಾವು ಮೋದಿ ಅವರಿಗೂ ಸಹಕಾರ ಕೊಡಲಿಕ್ಕೆ ದಕ್ಷಿಣ ಕನ್ನಡ ಜನರೆಲ್ಲರೂ ಕೂಡ ರೆಡಿ ಆಗಿದ್ದೀರಾ. 400ಕ್ಕೆ ಮೇಲೆ ಮೋದಿ ಅವರು ಬರಬೇಕು. ಈ ದಕ್ಷಿಣ ಕನ್ನಡದಲ್ಲಿ ಎಲ್ಲ ಕಡೆಗಳಲ್ಲಿ ಕೂಡ ಜನ ಮಾತಾಡ್ತಾ ಇದ್ದಾರೆ. ಬೆಳಗ್ಗೆ ಎದ್ದು ನಾವು ನೋಡಿಕೊಂಡು ಬಂದಿದ್ದೀವಿ. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವ್ರಿಗೂ ದೊಡ್ಡ ಒಂದು ಬೆಂಬಲದಲ್ಲಿ, with lot of support, we are very very confident that people of Dakshina Kannada, voters of Dakshina Kannada will elect Captain Brijesh Chowta ji with a very big margin, with a very very big margin, because it is a continuity of work is going to do. Kateel ಸಾಹೇಬರು ಏನು ಮಾಡಿದ್ದಾರೆ, ಕಂಟಿನ್ಯೂಟಿ ಆಫ್ ವರ್ಕ್ ಮುಂದೆ ತಗೊಂಡು ಹೋಗ್ತಾರೆ. So we thank all the press people for coming. ನಾನು ಇವತ್ತು ಬೆಳಗ್ಗೆ ಎದ್ದು ಸ್ವಲ್ಪ ಸುಳ್ಯ ಕಡೆ, ಪುತ್ತೂರು ಕಡೆ, ಫರಂಗಿಪೇಟೆ ಕಡೆ, ಎಲ್ಲ ಕಡೆ ಹೋಗ್ಲಿಕ್ಕೆ ಒಂದು opportunity. Everywhere hot sun, but ಜನ ಎಂತೂಸಿಯಾಸಮ್ನಲ್ಲಿ ಬಹಳ ಒಳ್ಳೆಯ ರೀತಿಯಲ್ಲಿ ಒಂದು ಸಹಕಾರ ಕೊಟ್ಟಿದ್ರು ಎಲ್ಲ ಕಡೆಯಲ್ಲಿ ಕೂಡ. Our only appeal is phase one elections on April 19. ಎಲ್ಲ ಕಡೆಯಲ್ಲಿ ಕೂಡ ಹೀಟ್ ವೇವ್ ಸ್ವಲ್ಪ ಕೆಲವು ಸ್ಟೇಟ್ನಲ್ಲಿ voting percentage has drop down. Tamil Nadu ಒಂದು 3% ಡ್ರಾಪ್ ಆಯಿತು, ರಾಜಸ್ಥಾನ್ ಎಲ್ಲ ಕಡೆಯಲ್ಲಿ ಕೂಡ heat wave, very heavy heat wave from 12 to 4:30. But we hope and pray Karnataka phase 1, specially Dakshina Kannada coastal ರೀಜನ್ನಲ್ಲಿ ಜನ ಇದೆಲ್ಲ ಪ್ಲಾನ್ ಮಾಡಿ ಅರ್ಲಿ ಮಾರ್ನಿಂಗ್ ಯಾರು ಬಂದು ವೋಟ್ ಮಾಡಬೇಕೋ ಬಂದು ವೋಟ್ ಮಾಡ್ತಾರೆ, ಲೇಟ್ ಈವ್ನಿಂಗ್ ಯಾರು ಬಂದು ವೋಟ್ ಮಾಡಬೇಕೋ ವೋಟ್ ಮಾಡ್ತಾರೆ. So we believe in such a literate place where the level of education is so high. Last time 79% voting percentage ಇತ್ತು. ಈ ಬಾರಿ they push it to more than 85. That is our hope and prayer that people will come out and vote despite the heat wave, which you and me can't control it. ಇವತ್ತು ಕೂಡ ತಾವು ನೋಡ್ತಾ ಇದ್ದೀವಿ, ಇಂಡಿಯಾದಲ್ಲಿ ತುಂಬ ಕಡೆ historic temperature it is recorded, but ದಕ್ಷಿಣ ಕನ್ನಡದಲ್ಲಿ ಇದೆಲ್ಲ ದಾಟಿ ಜನ ಬರ್ತಾರೆ. The party has also made adequate arrangements. ಎಲ್ಲ ಕಡೆಯಲ್ಲಿ ಕೂಡ ನೀರು ಇರ್ಬೋದು, ಮಜ್ಜಿಗೆ ವ್ಯವಸ್ಥೆ ಇರ್ಬೋದು, ಎಲ್ಲ ಕಡೆಯಲ್ಲಿ ಕೂಡ ಮಾಡಿರ್ತಾರೆ. ಎಲೆಕ್ಷನ್ ಕಮಿಷನ್ ನಾರ್ಮ್ಸ್ ಒಳಗಡೆ ಏನೆಲ್ಲ ಒಂದು political ಪಾರ್ಟಿ ಮಾಡಬಹುದು ಎಲ್ಲ ಮಾಡ್ತಾ ಇದ್ದಾರೆ. ಸೊ ಜನ ಬಂದು ದಯವಿಟ್ಟು ಅರ್ಲಿ ಮಾರ್ನಿಂಗ್ ಪ್ಲಾನ್ ಮಾಡಿ, 7 o'clock when it start, 7 to 9:30, 10 o'clock ಎಲ್ಲ ದೊಡ್ಡವರು ಇರ್ತಾರೆ, ಎಲ್ಲರೂ ಕೂಡ ಬಂದು ವೋಟ್ ಮಾಡಬೇಕು. That is very important. That is our appeal through press friends. ಇಲ್ಲಿರುವ ಎಲ್ಲ ಪ್ರೆಸ್ ಫ್ರೆಂಡ್ಸ್ ಮೂಲಕ ದಕ್ಷಿಣ ಕನ್ನಡದಲ್ಲಿರುವ ಎಲ್ಲ ಮಿತ್ರರು ಕೂಡ ಅಪೀಲ್ ಮಾಡ್ತಾ ಇದ್ದೀವಿ, ನಾವು ವೋಟ್ ಮಾಡಬೇಕು. It is very important. Your vote matters to Narendra Modiji, to our candidate Captain Brijesh Chowtaji. I thank all the press friends for turning up. My apologies again.
ಮಾಜಿ ಸಂಸದರು ನಳಿನ್ ಕುಮಾರ್ ಕಟೀಲ್, ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಸತೀಶ್ ಕುಂಪಲ, ಶಾಸಕರು ರಾಜೇಶ್ ನಾಯಕ್, ವೇದವ್ಯಾಸ್ ಕಾಮತ್, ಭರತ್ ಶೆಟ್ಟಿ ಸುದ್ದಿಗೋಷ್ಠಿ ಒಡಿಗೈತೆರು.
ವಿಶೇಷವಾದ ಕೆಲಸಗಳು ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಅನುಷ್ಠಾನ ಹಂತದಲ್ಲಿದೆ. ನಮ್ಮ ಜಿಲ್ಲೆಯಲ್ಲಿರುವಂತಹ ಹೆದ್ದಾರಿಗಳಲ್ಲಿ ಬಿಸಿ ರೋಡ್ ಮತ್ತು ಅಡ್ಡಹೊಳೆಯ ಮಧ್ಯೆಯ ಹೆದ್ದಾರಿ ಕಾಮಗಾರಿ ಈಗ ಅನುಷ್ಠಾನದ ಹಂತದಲ್ಲಿದೆ. ಅದನ್ನು ಪೂರ್ತಿಗೊಳಿಸುವಂತದ್ದು ನಮ್ಮ ಆದ್ಯತೆ ಆಗಿರುತ್ತದೆ. ಅದೇ ರೀತಿ ಬಿಸಿ ರೋಡು ಪುಂಜಾಲಕಟ್ಟೆ ಮತ್ತು ಚಾರ್ಮಾಡಿಯ ಮಧ್ಯದ ಹೆದ್ದಾರಿಯ ಕಾಮಗಾರಿ ನಡೀತಾ ಇದೆ.
ಕುಲಶೇಖರದಿಂದ ಮೂಡುಬಿದ್ರೆ ಹಾಗೆ ಸಾಣೂರುವರೆಗಿನ ಹೆದ್ದಾರಿಯ ಕಾಮಗಾರಿ ನಡೀತಾ ಇದೆ. ಸಂಪಾಜೆಯಿಂದ ಮಾಣಿವರೆಗಿನ ಕಾಮಗಾರಿ ಅನುಷ್ಠಾನದ ಹಂತದಲ್ಲಿದೆ. ಅದೇ ರೀತಿ ಪೆರಿಯ ಶಾಂತಿಯಿಂದ ಉಜಿರೆವರೆಗಿನ ಹೆದ್ದಾರಿಯ ಕಾಮಗಾರಿಯ ಕೆಲಸಗಳು ಕೂಡ ಈಗಾಗಲೇ ಪ್ರಾರಂಭ ಆಗಲಿಕ್ಕಿದೆ. ಹೀಗಾಗಿ ಎಲ್ಲ ಹೆದ್ದಾರಿಗಳ ಕಾಮಗಾರಿಗಳನ್ನು ಆದ್ಯತೆ ಪೂರ್ವಕವಾಗಿ ಪೂರ್ತಿಗೊಳಿಸುವುದು ಒಂದು ಭಾಗವಾದರೆ, ಸಂಪರ್ಕ ಮತ್ತು ಮೂಲಸೌಕರ್ಯದಲ್ಲಿ ಮೊತ್ತ ಮೊದಲ ಆದ್ಯತೆ ಬೆಂಗಳೂರು ಮಂಗಳೂರು ಮಧ್ಯೆ ಒಂದು ಆಲ್ ವೆದರ್ ರೋಡ್ ನಿರ್ಮಾಣ ಮಾಡುವಂಥದ್ದು ನಮ್ಮ ಆದ್ಯತೆ. ಅದರಲ್ಲಿರುವಂತಹ ಸವಾಲುಗಳು ನಮಗೆ ಈಗ ಅಡ್ಡಹೊಳೆಯಿಂದ ಮಾರ್ನಹಳ್ಳಿವರೆಗಿನ ಶಿರಾಡಿ ಘಾಟ್ನ ಸಮಸ್ಯೆ, ಅದಕ್ಕೆ ಒಂದು ವೈಜ್ಞಾನಿಕ ಅಧ್ಯಯನವನ್ನು ಮಾಡಿ ಶಿರಾಡಿ ಘಾಟ್ನಲ್ಲಿ ಈ ಸಂಪರ್ಕ ವ್ಯವಸ್ಥೆಯನ್ನು ಹೇಗೆ ಮಾಡುವುದನ್ನುವಂಥದ್ದನ್ನು ಯೋಚನೆ ಮಾಡಿ ಅದರ ಮಾರ್ನಹಳ್ಳಿವರೆಗಿನ ಅಡ್ಡಹೊಳೆಗಿನ ಈ ಸಂಪರ್ಕ ರಸ್ತೆಯನ್ನ ಮಾಡುವಂತ ಬಗ್ಗೆ ನಮ್ಮ ಆದ್ಯತೆ ಇರ್ತದೆ. ಅದೇ ರೀತಿ ಮಂಗಳೂರು ಮತ್ತು ಬೆಂಗಳೂರು ಮಧ್ಯೆ ಒಂದು ಹೊಸ ರೈಲ್ವೆ ಲೈನ್ನ ಪರಿಕಲ್ಪನೆಯನ್ನು ಯೋಚನೆ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಮಂಗಳೂರು ಬೆಂಗಳೂರು ಮಧ್ಯೆ ಒಂದು ಹೊಸ ರೈಲ್ವೆ ಲೈನ್ ಆದ್ರೆ ಮನುಷ್ಯ ಮತ್ತು ಸರಕನ್ನ ಅತ್ಯಂತ ಕಡಿಮೆ ಅವಧಿಯಲ್ಲಿ ಮಂಗಳೂರು ಮತ್ತು ಬೆಂಗಳೂರಿನ ಮಧ್ಯೆ ನಾವು ಮೂವ್ಮೆಂಟ್ ಮಾಡ್ಲಿಕ್ಕೆ ಆದ್ರೆ ನಮ್ಮ ಮಂಗಳೂರು ಬಂದರಿಗೆ ಒಂದು ದೊಡ್ಡ ರೀತಿಯಲ್ಲಿ ಬೂಸ್ಟ್ ಸಿಗ್ಬೋದು. ಜೊತೆ ಜೊತೆಗೆ ಮಂಗಳೂರು ಬಂದರಿನ ಅಭಿವೃದ್ಧಿಯ ಮುಖಾಂತರ ಹಾಸನ, ತುಮಕೂರು, ನೆಲಮಂಗಲ ಈ ಭಾಗದ ಅಭಿವೃದ್ಧಿಗೂ ಒಂದು ದೊಡ್ಡ ಪೂರಕವಾದ ಈ ರೈಲ್ವೆ ಲೈನ್ ಮತ್ತು ರಸ್ತೆ ಆಗ್ತದೆ ಅನ್ನುವಂಥದ್ದು ನಮ್ಮ ಯೋಚನೆ ಇರುವಂಥದ್ದು. ನಾನು ಇದರ ಡೀಟೇಲ್ಡ್ ಆಗಿ ಮುಂದಿನ ದಿವಸಗಳಲ್ಲಿ ಸಂವಾದವನ್ನು ಮಾಡ್ತೇನೆ. ಈ ಸಂದರ್ಭದಲ್ಲಿ ಎರಡನೆಯ ಫೋಕಸ್ ಏರಿಯಾ ಕೈಗಾರಿಕೆ ಮತ್ತು ಬಂಡವಾಳ ಆಕರ್ಷಣೆಯ ವಿಷಯದಲ್ಲಿ ಕೆಲಸವನ್ನು ಮಾಡಬೇಕಂತ ಇದೆ. ಮೂರನೇದು ಸ್ಟಾರ್ಟ್ಅಪ್ ಮತ್ತು ಎಂಟರ್ಪ್ರಿನರ್ಶಿಪ್. ಸ್ಟಾರ್ಟ್ಅಪ್ ಮತ್ತು ಎಂಟರ್ಪ್ರಿನರ್ಶಿಪ್ ಅಲ್ಲಿ ಒಂದು ಮೂರು ವಿಷಯಗಳನ್ನು ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ. ನಮ್ಮ ಜಿಲ್ಲೆಯ ಜನರು ದೇಶದ ಬೇರೆ ಬೇರೆ ಭಾಗಗಳಲ್ಲಿ, ವಿಶ್ವದ ಬೇರೆ ಬೇರೆ ಭಾಗಕ್ಕೆ ಹೋಗಿ ಉದ್ಯಮವನ್ನು ಸ್ಥಾಪನೆ ಮಾಡಿ ಅದರಲ್ಲಿ ಯಶಸ್ಸನ್ನು ಕಂಡಿರುವವರು ಇದ್ದಾರೆ. ಒಂದು ಹೊಸ ಕಾನ್ಸೆಪ್ಟ್ ಅನ್ನ ಮಾಡಬೇಕು, ಬ್ಯಾಕ್ ಟು ಊರು ಅನ್ನುವಂತ ಒಂದು ಕಾನ್ಸೆಪ್ಟ್ ಮಾಡಬೇಕು. ಯಾರ್ಯಾರು ಉದ್ಯಮದಲ್ಲಿ ಯಶಸ್ಸನ್ನು ಕಂಡಿದ್ದಾರೆ, ಯಾರ್ಯಾರು ಉದ್ಯೋಗದಲ್ಲಿ ಇವತ್ತು ಉನ್ನತ ಸ್ಥಾನಮಾನದಲ್ಲಿ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಇದ್ದಾರೆ, ಅವರನ್ನ ವಾಪಸ್ ನಮ್ಮ ಊರಿಗೆ ಬಂದು ಇಲ್ಲಿ ಉದ್ಯಮವನ್ನು ಸ್ಥಾಪನೆ ಮಾಡಿಸುವ ದೃಷ್ಟಿಯಲ್ಲಿ ಒಂದು ಪೂರಕವಾದ ಇಕೋಸಿಸ್ಟಮ್ ಅನ್ನು ಡೆವಲಪ್ ಮಾಡೋದು, ಅವರಿಗೆ ಸರ್ಕಾರಿ ವ್ಯವಸ್ಥೆಯಿಂದ ಪ್ರೋತ್ಸಾಹವನ್ನು ನೀಡುವಂಥದ್ದು ಒಂದು ಕೆಲಸವನ್ನು ಮಾಡಬೇಕು. ಮತ್ತು ಅವರೆಲ್ಲರನ್ನ ಜೋಡಿಸಿಕೊಂಡು ಈ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಹೇಗೆ ಅವರನ್ನು ತೊಡಗಿಸಿಕೊಳ್ಬಹುದು ಅನ್ನುವಂಥ ದೃಷ್ಟಿಯಿಂದ ಬ್ಯಾಕ್ ಟು ಊರು ಅನ್ನುವಂಥ ಒಂದು ಕಲ್ಪನೆ ಅನ್ನು ಇಟ್ಕೊಂಡಿದ್ದೇವೆ. ಅದರ ಬಗ್ಗೆ ಮುಂದಿನ ದಿವಸಗಳಲ್ಲಿ ಕೆಲಸವನ್ನು ಮಾಡ್ತೇವೆ. ಅದರ ಜೊತೆ ಜೊತೆಗೆ ಬಿ your own boss ಅನ್ನುವಂಥ ಒಂದು ಕಲ್ಪನೆ ಇದೆ. ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಯುವ ಮನಸ್ಸುಗಳೇನಿದೆಯಾ, ಅದು ಟೆಕ್ ಇರ್ಬೋದು, ಬೇರೆ ಬೇರೆ ಫೀಲ್ಡ್ಗಳಲ್ಲಿ ಅವರಿಗೆ ಉದ್ಯಮವನ್ನು ಸ್ಥಾಪನೆ ಮಾಡೋದಿದ್ರೆ ಅವರಿಗೊಂದು ಮೆಂಟರ್ಶಿಪ್ನ ಕಾರ್ಯಕ್ರಮ, ಉದ್ಯಮದಲ್ಲಿ ಯಶಸ್ಸನ್ನು ಕಂಡಿರುವವರು, ಉದ್ಯೋಗದಲ್ಲಿ ಉನ್ನತ ಹುದ್ದೆಯಲ್ಲಿರುವವರನ್ನ ಈ ಯುವ ಮನಸ್ಸುಗಳ ಜೊತೆ ಜೋಡಿಸಿಕೊಂಡು ಅವರಿಗೆ ಒಂದು ಮೆಂಟರ್ಶಿಪ್ನ ಕಾರ್ಯಕ್ರಮ ಮಾಡಿ ಉದ್ಯಮ ಸ್ಥಾಪನೆಗೆ ಅವರಿಗೆ ಸಹಕಾರ ಆಗುವ ರೀತಿಯಲ್ಲಿ ಕೆಲಸವನ್ನು ಮಾಡಬೇಕಂತ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ನನ್ನ ಪ್ರಕಾರ ಹಿಮ ಒಂದು ಬಿಟ್ಟರೆ ಬೇರೆ ಎಲ್ಲ ಇರುವಂತ ಒಂದು ಭೂ ಪ್ರದೇಶ. ಇಲ್ಲಿ ಒಂದು ಫಿಲ್ಮ್ ಸಿಟಿಯನ್ನ ಸ್ಥಾಪನೆ ಮಾಡುವ ದೃಷ್ಟಿಯಿಂದ ಒಂದು ಪೂರಕವಾದ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥದ್ದು ನನ್ನ ಯೋಚನೆ ಇದೆ. ದಕ್ಷಿಣ ಕನ್ನಡದಲ್ಲಿ ಪ್ರವಾಸೋದ್ಯಮ ದೃಷ್ಟಿಯಿಂದ ವಿಶೇಷವಾಗಿ ಸಸಿಹಿತ್ಲು ಬೀಚ್ ಅನ್ನ ಸಾಹಸ ಕ್ರೀಡೆಗಳಿಗೆ ಒಂದು ದೊಡ್ಡ ಕೇಂದ್ರವಾಗಿ ಸಸಿಹಿತ್ಲು ಬೀಚನ್ನು ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ ಯೋಜನೆ ಮಾಡಬೇಕು ಅನ್ನುವಂಥದ್ದು ನನ್ನ ಕಲ್ಪನೆ. ಯಾಕಂದ್ರೆ ವಿಶ್ವದ 5-6 ಬೀಚ್ಗಳಲ್ಲಿ ಮಾತ್ರ ಸಾಹಸ ಕ್ರೀಡೆಗಳನ್ನು ಇಷ್ಟೊಂದು ಸಾಹಸ ಕ್ರೀಡೆಗಳಿಗೆ ಪೂರಕವಾದ ಬೀಚ್ಗಳಲ್ಲಿ ಸಸಿಹಿತ್ಲು ಬೀಚ್ ಒಂದು. ಹಾಗಾಗಿ ಸರ್ಫಿಂಗ್, ಪ್ಯಾಡ್ಲಿಂಗ್ ಈ ದೃಷ್ಟಿಯಿಂದ ಇವತ್ತು ಪ್ರೈವೇಟ್ ಆಗಿ ತುಂಬಾ ಜನರು ಅಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರಿ ವ್ಯವಸ್ಥೆಯನ್ನು ಜೋಡಿಸಿಕೊಂಡು, ಪ್ರೈವೇಟ್ ಸೆಟಪ್ ಅನ್ನು ಜೋಡಿಸಿಕೊಂಡು ಹೇಗೆ ಆ ಬೀಚನ್ನು ಅಭಿವೃದ್ಧಿ ಪಡಿಸಬಹುದು ಅನ್ನುವಂಥ ಒಂದು ಯೋಚನೆ ಕೂಡ ಮಾಡಬೇಕಂತ ಇದೆ.